ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂತ ಅಂದರೆ, ಸರ್ಕಾರದಿಂದ ಹೊಸ ಅಪ್ಡೇಟ್ ಬಂದಿದೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿರುವ ಎಲ್ಲ ಫಲಾನುಭವಿಗಳಿಗೂ ಕೂಡ ಹೊಸ ಅಪ್ಡೇಟ್ ಬಂದಿದೆ. 19ನೇ ಕಂತು ತಡವಾಗಿ ಬರಲಿಕ್ಕೂ ಕೂಡ ಇದೇ ಕಾರಣವಿರಬಹುದು. ಆ ಅಪ್ಡೇಟ್ ಏನಪ್ಪ ಅಂತ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೊಸ ನಿಯಮ ಸ್ನೇಹಿತರೆ, ಈ ನಿಯಮವನ್ನು ಯಾರೂ ಕೂಡ ಮೀರಬೇಡಿ, ಎಲ್ಲರೂ ಕೂಡ ಪಾಲಿಸಿ. ಹಾಗಿದ್ರೆ ಆ 5 ನಿಯಮ ಏನು? ಆ ನಿಯಮ ಪಾಲಿಸಿಲ್ಲ ಅಂತ ಅಂದರೆ ಏನಾಗುತ್ತೆ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆ ಬಂದಾಗುತ್ತೆ ಸ್ನೇಹಿತರೆ, ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಹಾಗಿದ್ರೆ ಆ ನಿಯಮ ಏನು ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿರುವ ಫಲಾನುಭವಿಗಳಿಗೆ ಹೊಸ ನಿಯಮನ ಜಾರಿಗೆ ತಂದಿದೆ. ಅದು ಏನಪ್ಪ ಅಂತ ಅಂದರೆ, ಮೊದಲನೇ ನಿಯಮ ಏನಪ್ಪ ಅಂತ ಅಂದರೆ, ಯಾರ್ಯಾರು GSTನ ಪೇ ಮಾಡ್ತಿದ್ದಾರೋ, ಅಂದರೆ ಯಾರ್ಯಾರು ಗೌರ್ಮೆಂಟ್ ಕೆಲಸದಲ್ಲಿದ್ದಾರೋ, ಯಾರಿಗೆ ವರ್ಷದ ಆದಾಯ 7 ಲಕ್ಷಕ್ಕಿಂತ ಜಾಸ್ತಿ ಇರುತ್ತೋ ಇಂಥವರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರೋದಿಲ್ಲ ಎಂದು ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಎರಡನೇ ನಿಯಮ ಏನಪ್ಪ ಅಂತ ಅಂದರೆ, ಈಗ ರೇಷನ್ ಕಾರ್ಡಲ್ಲಿ ಹೊಸ ತಿದ್ದುಪಡಿ ನಡೀತಾ ಇದೆ. ರೇಷನ್ ಕಾರ್ಡಿಗೆ ಯಾರ್ಯಾರು ಹಳೆ ಹೆಸ್ರನ್ನ, ಅಂದರೆ ಮನೇಲಿ ಯಾರಾದರೂ ತೀರ್ಕೊಂಡಿದ್ರೆ, ಇಲ್ಲ ಅಂತಂದರೆ ಮದುವೆಯಾಗಿ ಬೇರೆ ಮನೆಗೆ ಹೋಗಿದ್ರೆ ಅಂಥವ್ರ ಹೆಸರನ್ನು ಇನ್ನೂ ಕೂಡ ಲೀಸ್ಟಲ್ಲಿ ಹಾಗೆ ಇಟ್ಕೊಂಡಿದ್ದಾರೆ. ಇಂಥವರು ಆದಷ್ಟು ಬೇಗ ತಿದ್ದುಪಡಿನ ಮಾಡಿಸಬೇಕು. ಇಲ್ಲ ಅಂತಂದರೆ ಇಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ ಸ್ನೇಹಿತರೆ. ಮೂರನೇ ನಿಯಮ ಏನಪ್ಪ ಅಂತ ಅಂದರೆ, ಯಾರ್ಯಾರು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸಿಲ್ವೋ ಅಂಥವರ ಗೃಹಲಕ್ಷ್ಮಿ ಯೋಜನೆಯೂ ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾಲ್ಕನೇ ನಿಯಮ ಏನಪ್ಪ ಅಂತ ಅಂದರೆ, ಈಗ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆ ಹಣ ಇರಲಿ, ರೇಷನ್ ಕಾರ್ಡು ಅಕ್ಕಿ ಬೇಡ ಅಂತ ಅಂದ್ಕೊಬಿಟ್ಟಿದ್ದಾರೆ. ಹೌದು, ಸಾಕಷ್ಟು ಜನ ಏನು ಮಾಡ್ತಿದ್ದಾರೆ, ರೇಷನ್ ಕಾರ್ಡಲ್ಲಿ ಕೊಡುವಂಥ ಅಕ್ಕಿನ 3 ತಿಂಗಳಿಂದ ಯಾರ್ಯಾರು ತೊಗೊಂಡಿಲ್ವೋ ಪಡೆದುಕೊಂಡಿಲ್ವೋ ಅಂಥವ್ರ ಗೃಹಲಕ್ಷ್ಮಿ ಹಣನೂ ಕೂಡ ತಡೆ ಹಿಡಿಯಲಾಗಿದೆ. DBT ಮುಖಾಂತರನೇ ಇಂಥವ್ರಿಗೆ ಹಣನ ಬಿಡುಗಡೆ ಮಾಡ್ತಾ ಇಲ್ಲ ಸ್ನೇಹಿತರೆ. ದಯವಿಟ್ಟು ಯಾರು ಕೂಡ ಇಂಥ ತಪ್ಪನ್ನ ಮಾಡಬೇಡಿ, ಎಲ್ಲರೂ ಕೂಡ ರಾಜ್ಯ ಸರ್ಕಾರ ವಿತರಿಸ್ತಾ ಇರುವ ಅಕ್ಕಿಯನ್ನು ತಗೊಳ್ಳಿ ಅಂತ ಹೇಳ್ತಾ. ಹಾಗಿದ್ರೆ ಐದನೇ ನಿಯಮ ಏನಪ್ಪ ಅಂತ ನೋಡೋದಾದರೆ, ಯಾರ್ಯಾರು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿಲ್ವೋ, ಹೌದು ಸ್ನೇಹಿತರೆ, ಮನೆಯಲ್ಲಿ ಎಷ್ಟೋ ಜನ ಸದಸ್ಯರಿದ್ದಾರೆ, ಅಷ್ಟು ಜನ ಸದಸ್ಯರ ಆಧಾರ್ ಕಾರ್ಡ್ನ ತೊಗೊಂಡೋಗ್ಬಿಟ್ಟು ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಬೇಕು.
5 ವರ್ಷಕ್ಕೊಮ್ಮೆ ಲಿಂಕ್ ಮಾಡಿಸಬೇಕು. ಯಾರ್ಯಾರು ಈ ಕೆಲಸಗಳನ್ನ ಮಾಡಿಲ್ವೋ ಅಂಥವರ ಗೃಹಲಕ್ಷ್ಮಿ ಯೋಜನೆ ಹಣನ ತಡೆ ಹಿಡಿಯಲಾಗುತ್ತಿದೆ ಸ್ನೇಹಿತರೆ.
ಇದೇ ಕಾರಣದಿಂದಾಗಿರ್ಬೋದು ಕೆಲವೊಬ್ಬರಿಗೆ 16ನೇ ಕಂತು, 17ನೇ ಕಂತು, 18ನೇ ಕಂತು.
ಇದೇ ಕಾರಣದಿಂದಾಗಿ ಸಾಕಷ್ಟು ಜನರಿಗೆ ಬಂದಿರಲಿಲ್ಲ. ಹೌದು ಸ್ನೇಹಿತರೆ, ಯಾರ್ಯಾರು ಈ ನಿಯಮನ ಪಾಲಿಸ್ತಾ ಇದ್ದಾರೆ ಅಂದರೆ ಯಾರ್ಯಾರು ಅಕ್ಕಿನ ತಗೊಳ್ತಾ ಇರಲಿಲ್ವೋ ಅವರೆಲ್ಲರೂ ಕೂಡ ಅಕ್ಕಿನ ತಗೋತಾ ಇದ್ದಾರೆ. ತಿಳ್ಕೊಂಡು ಯಾವ ನಿಯಮ ಬಂದಿದೆ ಅಂತ ಅನ್ನೋದನ್ನು ತಿಳ್ಕೊಂಡು ಯಾರ್ಯಾರು ಪಾಲಿಸ್ತಾ ಹೋಗ್ತಿದ್ದಾರೆ ಅವರೆಲ್ರಿಗೂ ಕೂಡ ತಡೆ ಹಿಡಿಯಲಾದ ಹಣ ಬಂದಿದೆ ಸ್ನೇಹಿತರೆ. ಯಾರು ಕೂಡ ಈ ನಿಯಮಗಳನ್ನ ಮೀರಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಏನಾದರೂ ಇದ್ದರೆ ನಾನು ನಿಮಗೆ
ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರ್ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.